ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ವೀಡಿಯೋಸ್ಗಳ ಅಪ್ಡೇಟ್ಸ್ ನಿಮಗೆ ಬರುತ್ತೆ. ಇವತ್ತು ನಾವು ಮಾತಾಡ್ತಿರುವಂತಹ ವಿಷಯ ಬಂದು ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಈ ದಿನ ಕೊನೆಯ ದಿನ. ಹೌದು ಸ್ನೇಹಿತರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲಿಕ್ಕೆ ಒಂದು ದಿನನ ನಿಗದಿ ಮಾಡಿದ್ದಾರೆ. ಆ ದಿನವೇ ಕೊನೆಯ ದಿನ ಆಗಿದೆ. ಸರ್ಕಾರ ಅಥವಾ ಇನ್ನಿತರ ಯಾವುದೇ ಕ್ಷೇತ್ರದಿಂದ ನೀವು ಈ ಯೋಜನೆಯ ಲಾಭ ಪಡ್ಕೊಬೇಕಾದ್ರೆ ಹಲವು ದಾಖಲೆಗಳನ್ನ ನೀವು ನೀಡಬೇಕಾಗುತ್ತೆ. ಸರ್ಕಾರದಿಂದ ನಮಗೆ ಯಾವುದಾದ್ರೂ ಒಂದು ಯೋಜನೆ ಮುಖಾಂತರ, ಅದು ಉಚಿತವಾಗಾದರೂ ಆಗಲಿ, ಇಲ್ಲ ನಮಗೆ ಸೌಲಭ್ಯ ಮುಖಾಂತರ ಸಿಗುವಂತಹ ಒಂದು ಯೋಜನೆಯೇ ಆಗಲಿ, ಅವುಗಳನ್ನ ನಾವು ಪಡ್ಕೋಬೇಕು ಅಂದರೆ ನಮ್ಮ ಹಾಗೂ ನಮಗೆ ಈ ಯೋಜನೆ ಅಂದರೆ ಪ್ರಯೋಜನಗಳನ್ನ ಪಡ್ಕೋಬೇಕಂದ್ರೆ ದಾಖಲಾತಿಗಳನ್ನ ನಾನು ನಿಮ್ಗೆ ಹೇಳ್ದಾಗೆ ಪ್ರಮುಖವಾಗಿ ನಾವು ತುಂಬ ದಾಖಲಾತಿಗಳಾಗಿ ನಾವು ಕೊಡ್ತೀವಿ. ಅಂದರೆ ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಇವುಗಳೆಲ್ಲ ಮುಖ್ಯವಾದ ಒಂದು ಕೆಲವು ದಾಖಲೆಗಳೇ ಇರ್ಬೋದು. ಈ ದಾಖಲೆಗಳ ಭದ್ರತೆಗಾಗಿ ನಾವು ಖಚಿತ ಮಾಹಿತಿಗಾಗಿ ಸರ್ಕಾರ ದಾಖಲೆಗಳ ಲಿಂಕ್ ಅಥವಾ ಅಪ್ಡೇಟ್ ಮಾಡಲು ಸೂಚಿಸಲಾಗಿದೆ. ನಾವು ಹಾಗಾಗಿ ಆಧಾರ್ ಕಾರ್ಡ್ ಒಂದನ್ನು ಅಪ್ಡೇಟ್ ಮಾಡಬೇಕು ಅನ್ನೋದೊಂದು ಸರ್ಕಾರದಿಂದ ಒಂದು ಈ ಒಂದು ಅಪ್ಡೇಟ್ನ ಸೂಚಿಸಲಾಗಿದೆ. ಹಾಗಾಗಿ ಇದನ್ನು ನಾವು ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಯಾವ ದಿನ ಮಾಡಬೇಕು ಅಂದರೆ, ಅದೇ ರೀತಿ ಈಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲು ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನವಾಗಿದೆ. ಅಂದರೆ ಅಪ್ಡೇಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಈ ಒಂದು ವಿಡಿಯೋದ ಮುಖಾಂತರ ನಿಮಗೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಮು ನೋಡಿಕೊಂಡೇ ಬೇಕಾದರೂ ನೀವು ಅಪ್ಡೇಟ್ನ ಮಾಡ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗಾಗಿ ಯಾರೆಲ್ಲ ಅಪ್ಡೇಟ್ ಮಾಡಬೇಕಾಗಿದೆ, ಇವಾಗ ರೀಸೆಂಟಾಗಿ ಅಂದರೆ ಈಗ ಕೆಲವು ದಿನಗಳ ಹಿಂದೆಯೇ ಕೆಲವರು ಆಧಾರ್ ಕಾರ್ಡ್ ಮಾಡಿಸಿರ್ತಾರೆ, ಅವರು ಅಪ್ಡೇಟ್ ಮಾಡಬೇಕಾ, ಯಾರೆಲ್ಲ ಮಾಡಬೇಕು ಅನ್ನೋ ಮುಖಾಂತರ ತಿಳ್ಕೊಳ್ಳೋಣ. ಇದರಲ್ಲಿ ಹತ್ತು ವರ್ಷಗಳಿಂದ ನಿಮ್ಮ ಆಧಾರ್ ಕಾರ್ಡ್ ಅನ್ನು ನವೀಕರಿಸದಿದ್ದರೆ ತಮ್ಮ ಆಧಾರ್ ಕಾರ್ಡನ್ನು ಉಚಿತವಾಗಿ ನವೀಕರಿಸಲು ಅವಕಾಶವಿದೆ. ನೀವೇನಾದ್ರು ಆಧಾರ್ ಕಾರ್ಡ್ ಮಾಡಿಬಿ ಮಾಡಿಸ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಮಾಡಿ ಇದುವರೆಗೂ ಹತ್ತು ವರ್ಷ ಆಗಿದೆ ಅಂತ ಹೇಳಿದ್ರೆ, ಇವಾಗ ನೋಡಿ ಎರಡು ಸಾವಿರದ ನಾಲ್ಕು ಜನವರಿಲಿ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳು ನಡೀತಾ ಇದೆ. ಇಲ್ಲಿಗೆ ನೀವು ಮಾಡಿಸ್ಬಿಟ್ಟು ಹತ್ತು ತಿಂಗಳು ಕಂಪ್ಲೀಟ್ ಆಗಿದೆ. ಹಾಗಾದರೆ ನೀವು ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಈಗ ರೀಸೆಂಟಾಗಿ ಮಾಡಿದವರೆಲ್ಲ ಅಪ್ಡೇಟ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಈ ಅಪ್ಡೇಟ್ ಮಾಡಬೇಕು ಅಂದರೆ ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿಮ್ಮ ಆಧಾರ್ ಕಾರ್ಡನ್ನು ಉಚಿತವಾಗಿ ನವೀಕರಿಸಬಹುದು. ಈ ಡೇಟ್ ಮುಗ್ದೋದ್ರೆ ಇದು ನಂತರ ನೀವೇನಾದರೂ ಈ ಕೆಲಸ ಮಾಡ್ತೀನಿ ಅಂತ ಹೋದರೆ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಅಂದರೆ ಈ ಡೇಟ್ ಆದಮೇಲೆ ಏನಾದ್ರೂ, ಈ ದಿನಾಂಕ ಮುಗಿದ ನಂತರ ಏನಾದರೂ ನೀವು ಅಪ್ಡೇಟ್ ಮಾಡ್ತೀರಾ ಅಂದರೆ ನಿಮಗೆ ಶುಲ್ಕನ ಪಾವತಿ ಮಾಡಬೇಕು ಅಂತ ಹೇಳ್ತಾರೆ. ಪಾವತಿ ಮಾಡಲೇಬೇಕಾಗುತ್ತೆ. ಅಧಿಕೃತ ಲಿಂಕ್ ಮೂಲಕ ನಿಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಿ. ಅನೇಕ ಕೆಲಸಗಳಲ್ಲಿ ನವೀಕರಿಸಿದ ಆಧಾರ್ ಕಾರ್ಡ್ ಅಗತ್ಯವಿದೆ. ನೀವು ಈ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡೋ ಮುಖಾಂತರ ನಿಮ್ಮ ಕೆಲಸಗಳಿಗೆಲ್ಲ ನೀವು ಬಳಸ್ಬೋದು. ಕೆಲವರು ಕಾರ್ಡ್ಗಳು ಅಪ್ಡೇಟ್ ಆಗಿರೋದ್ರಿಂದ ನಿಮ್ಮ ಕೆಲಸಗಳೆಲ್ಲ ಪೆಂಡಿಂಗಲ್ಲೇ ಇರುತ್ತೆ. ಇದು ಕೆಲವರಿಗೆ ಗೃಹಲಕ್ಷ್ಮಿಯವ್ರಿಗಾದರೂ ತೊಂದರೆ ಆಗ್ಬೋದು, ಇಲ್ಲಾಂದರೆ ಜಿ ಎಸ್ ಟಿ ಬಿಲ್ ಮಾಡೋರ್ಗಾದರೂ ಆಗ್ಬೋದು, ಟ್ಯಾಕ್ಸ್ ಬಿಲ್ ಮಾಡೋರ್ಗಾಗ್ಬೋದು, ಇನ್ನಿತರ ಸರ್ಕಾರದ ಯೋಜನೆನ ಪಡ್ಕೊಳ್ತಾ ಇದ್ದೀರಾ ಆ ಫಲಾವಿನ ಫಲಾನುಭವಿಗಳಿಗೂ ಕೂಡ ಇದು ತೊಂದರೆ ಆಗಬಹುದು. ಹೀಗಾಗಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡದೇ ಇರುವವರು ಸೆಪ್ಟೆಂಬರ್ ಹದಿನಾಲ್ಕರೊಳಗಡೆ ಅಪ್ಡೇಟ್ ಮಾಡಬಹುದಾಗಿದೆ. ನಿಮಗೆ ಉಚಿತವಾಗಿ ಅಪ್ಡೇಟನ್ನು ಮಾಡಬಹುದಾಗಿದೆ. ಯಾರೆಲ್ಲ ಮಾಡಿಲ್ಲ ಅವರು ಹಿಂದೆ ಹೋಗಿ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡು ಅಪ್ಡೇಟ್ ಮಾಡಿ. ಹಾಗಾದರೆ ಆಧಾರ್ ಕಾರ್ಡನ್ನು ಉಚಿತವಾಗಿ ನವೀಕರಿಸಲುವಂತಹ ಸರಳ ಹಂತಗಳು ಯಾವುದು, ಹೇಗೆಲ್ಲ ಅಪ್ಡೇಟ್ ಮಾಡ್ಬೋದು ನಾವು ಅನ್ನೋದು ಒಂದು ಹಂತಗಳಿದ್ದಾವೆ, ಅಂದರೆ ಸ್ಟೆಪ್ಸ್ಗಳಿದ್ದಾವೆ. ಅದನ್ನು ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನೀವು ಅದನ್ನು ಕೇಳ್ಕೊಂಡಾದರೂ ಅಪ್ಡೇಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಡಿ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಂತಗಳನ್ನ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಮಾಡಬಹುದು. ನೀವೇ ಸ್ವತಃ ಮಾಡ್ಬೋದು, ಇಲ್ಲಾಂದರೆ ನೀವೆಲ್ಲಾದರೂ ಹತ್ತಿರದಲ್ಲಿರುವಂತಹ ಕಂಪ್ಯೂಟರ್ ಸರ್ವಿಸ್ ಸೆಂಟರಿಗೆ ಹೋದರೆ ಅಲ್ಲೂ ಕೂಡ ಮಾಡ್ಬೋದು. ನಾವೇ ಸ್ವತಃ ಮಾಡೋದು ಹೇಗೆ ಅಂದರೆ, ಮೊದಲಿಗೆ ಈ ಕಾಣಿಸ್ತಾ ಇರುವಂತಹ ವಿಡಿಯೋದಲ್ಲಿ ಒಂದು ವೆಬ್ಸೈಟ್ ಕಾಣಿಸ್ತಾ ಇದೆ. ಈ ವೆಬ್ಸೈಟಿಗೆ ಭೇಟಿ ನೀಡಿ. ಈ ಒಂದು ವೆಬ್ಸೈಟ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆನೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಅಲ್ಲಿ ನೀವು ಡೈರೆಕ್ಟಾಗಿ ಆ ಲಿಂಕ್ ಕ್ಲಿಕ್ ಮಾಡಿದ್ರೆ, ಈ ಒಂದು ಕಾಣಿಸ್ತಿರೋ ಲಿಂಕನ್ನು ಕ್ಲಿಕ್ ಮಾಡಿದ್ರೆ my Aadhaar U I D A I dot G O V dot in ಈ ಒಂದು ಐ ಡಿನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ವಿಳಾಸವನ್ನು ನವೀಕರಿಸಲು ಮುಂದುವರಿಸಿ ನಿಮ್ಮ ಆಯ್ಕೆಯನ್ನು ಅಲ್ಲಿ ನೀವು ಆರಿಸಬೇಕಾಗತ್ತೆ. ಮತ್ತು ನೋಂದಾಯಿತ ಮೊಬೈಲ್ ಸಂಖ್ಯೆಗಳ ನೋಂದಾಯಿಸಿರುವಂತಹ ಒಂದು ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿಯನ್ನು ಬರುತ್ತೆ. ನಿಮಗೆ ಮೊಬೈಲ್ ನಂಬರ್ ಕೊಟ್ಟ ತಕ್ಷಣ, ನಿಮ್ಮ ಆಧಾರ್ ನಂಬರ್ ಕೊಟ್ಟ ತಕ್ಷಣ ನಿಮಗೊಂದು ಒ ಟಿ ಪಿನ ಕೊಡ್ತಾರೆ. ಆ ಒ ಟಿ ಪಿನ ನೀವು ಡಾಕ್ಯುಮೆಂಟ್ ಅಪ್ಡೇಟ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿವಾಸಿಯ ಪತ್ರಗಳ ವಿವರಗಳನ್ನು ಪ್ರದರ್ಶಿಸಲಾಗುತ್ತದೆ. ವಿವರಗಳನ್ನು ಪರಿಶೀಲಿಸಿ ಮತ್ತು ಮುಂದಿನ ಹೈಪರ್ ಲಿಂಕ್ ಕ್ಲಿಕ್ ಮಾಡಬೇಕಾಗುತ್ತೆ. ಆ ಒ ಟಿ ಪಿ ಕೊಟ್ಟ ನಂತರ ನಿಮಗೆ ಒಂದು ಡಾಕ್ಯುಮೆಂಟ್ ಅಪ್ಡೇಟ್ ಓಪನ್ ಆಗುತ್ತೆ. ಅಲ್ಲಿ ನೀವೊಂದು ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಆಯ್ಕೆ ಮಾಡಿಕೊಂಡು, ಜೊತೆಗೆ ನಿಮ್ಮ ನಿವಾಸ್ ನಿವಾಸಿಯ ಪ್ರಸ್ತುತ ವಿವರಗಳು ಅಂದರೆ ನಿಮ್ಮ ನಿಮ್ಮ ಮನೆ ನಿಮ್ಮ ಮನೆ ಅಡ್ರೆಸ್ದೊಂದು ಪ್ರಸ್ತುತ ನೀ ವಿವರಗಳದ್ದು ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ಅದಾದಮೇಲೆ ನೀವು ಡ್ರಾಪ್ಡೌನ್ ಪಟ್ಟಿಯಿಂದ ಗುರುತಿನ ಪುರಾವೆ ಅಂತ ಹೇಳಿದ್ರೆ, ಗುರುತಿನ ಪುರಾವೆ ಅಂದರೆ ಏನು ಹೇಳಿ, ಐಡೆಂಟಿ ಕಾರ್ಡ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತು ಒಂದು ವಿಳಾಸದ ಪುರಾವೆಯನ್ನು ಆಯ್ಕೆ ಮಾಡಬೇಕಾಗುತ್ತೆ. ಒಂದು ಅಡ್ರೆಸ್ ಪ್ರೂಫ್ನ ಆಯ್ಕೆ ಮಾಡಬೇಕು ಮತ್ತು ಒಂದು ಐಡೆಂಟಿ ಕಾರ್ಡ್ ಅಂದರೆ ಗುರುತಿನ ಪುರಾವೆನ ಆಯ್ಕೆ ಮಾಡಬೇಕಾಗುತ್ತೆ. ನಿಮ್ಮ ವಿಳಾಸಕ್ಕೆ ಸಂಬಂಧಿಸಿದ ಏನಾದರೂ ಪುರಾವೆಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಡ್ರೆಸ್ದು ಒಂದು ಡೀಟೇಲ್ಸ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮ್ಮ ಫೋಟೋ ಅಪ್ಲೋಡ್ ಮಾಡ್ತೀರಾ, ಒಂದು ಐಡೆಂಟಿ ಕಾರ್ಡು ಮತ್ತು ಒಂದು ಅಡ್ರೆಸ್ ಅಪ್ಲೋಡ್ ಮಾಡ್ತೀರಾ, ಆದರೆ ಎರಡರಲ್ಲೂ ಕೂಡ ಅಡ್ರೆಸ್ ಒಂದೇ ಇರಬೇಕಾಗುತ್ತೆ. ನಿಮ್ಮ ಅಡ್ರೆಸ್ಗೆ ಸಂಬಂಧಿಸಿದನ್ನೇ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಬಟನ್ನ ಕ್ಲಿಕ್ ಮಾಡಿ ದಾಖಲೆಗಳನ್ನ ಅಪ್ಲೋಡ್ ಮಾಡ್ಬೋದು. ಕೊನೆಯ ಹದಿನಾಲ್ಕು ಅಂಕಿಗಳ ನವೀಕರಣ ರೆಡ್ವೆಸ್ಟ್ ಸಂಖ್ಯೆ ರಚಿಸಿದ ನಂತರ ನಿಮ್ಮ ಆಧಾರ್ ಕಾರ್ಡ್ ವಿನಂತಿಯನ್ನು ಅನುಮೋದಿಸಲಾಗುತ್ತದೆ. ಹೀಗಾಗಿ ನೀವು ಅಪ್ಲೋಡ್ನ ಹೀಗಾಗಿ ನೀವು ಅಪ್ಲೋಡ್ ಮಾಡ್ಬೋದಾಗುತ್ತೆ. ನಿಮ್ಮ ವಿಳಾಸಕ್ಕೆ ಸಂಬಂಧಿಸಿದ ಪುರಾವೆಗಳನ್ನ ಅಪ್ಲೋಡ್ ಮಾಡಿ ಅದಾದಮೇಲೆ ನೀವು ಈಗ ಸಲ್ಲಿಸಿದಂತಹ ಬಟನ್ನ ಕೂಡ ಕ್ಲಿಕ್ ಮಾಡ್ಬೋದಾಗುತ್ತೆ. ಈ ಕ್ಲಿಕ್ ಮಾಡಿದ ಮೇಲೆ ನೀವು ಯಾವುದೇ ಆದ್ರೂ ನಿಮಗೆ ಒಂದು ನಿಮ್ಮ ಐಡೆಂಟಿಟಿ ಪ್ರೂಫ್ ಒಂದಿರಬೇಕು ಮತ್ತು ನಿಮ್ಮ ಅಡ್ರೆಸ್ ಪ್ರೂಫು, ಎರಡರಲ್ಲೂ ಅಡ್ರೆಸ್ ಒಂದೇ ಇರಬೇಕು. ಹಾಗಾಗಿ ಕೊನೆ ಹದಿನಾಲ್ಕು ಅಂಕಿಗಳನ್ನ ನೀವು ಇದು ಮಾಡಬೇಕು, ತಗೊಂಡು ಮುಂದುವರಿಸಬೇಕಾಗುತ್ತೆ. Thanks for watching and ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಿಮಗೆ ಅಪ್ಡೇಟ್ ಸಿಗುತ್ತೆ. ವಂದನೆಗಳು.